ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗ ನಾಳೆಯ ಸಂಚಿಕೆಯಲ್ಲಿ ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಕೊಟ್ಟು ಬರ್ತಾರೆ. ಕೊಟ್ಟ ನಂತರ ಅವರು ಎನ್ಕ್ವೈರಿ ಶುರು ಮಾಡ್ತಾರೆ. ಎನ್ಕ್ವೈರಿ ಶುರು ಮಾಡಿದಾಗ ಅಗಸ್ತ್ಯ ಮತ್ತು ವಿವೇಕನ ಕರೆಸ್ತಾರೆ. ಅವರು ಕಾಡಿಗೆ ಹತ್ತಿರ ಬೆಟ್ಟದ ಕೆಳಗಡೆ ಕರೆಸ್ತಾರೆ. ಅಲ್ಲಿ ಸೌದೆ ಕಡೆಯವನು ಒಬ್ಬನೇ ಇರ್ತಾನೆ. ಅವನು ಪೊಲೀಸ್ ಅವರಿಗೆ ಇನ್ಫಾರ್ಮ್ ಮಾಡಿರ್ತಾನೆ. ಸೌದೆ ಕಡೆಯವನು ಹೇಳ್ದ, ನನಗೆ ಇಲ್ಲಿ ಯಾರು ಅವತ್ತು ಹೆಣ್ಮಕ್ಳು ಹೆಣ್ಣು ಕೂಗ್ದಂಗೆ ಸೌಂಡ್ ಆಯಿತು ಮತ್ತು ಕಾರಿನ ಶಬ್ದ ಆಯಿತು ಅಂತ ಹೇಳಿರ್ತಾರೆ ಅವರು ಸೌದೆ ಕಡೆಯವರು. ಹಾಗಾಗಿ ಪೊಲೀಸವರು ಅವ್ರನ್ನ ಕರೆಸಿರ್ತಾರೆ. ಇದು ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಕಾವೇರಿನ ಬೆಟ್ಟದಿಂದ ದೂಕ್ ಬಂದ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದು ಬೆವರ್ತಾ ಇರ್ತಾರೆ. ಆ ಮುಖವನ್ನು ತೊಳ್ಕೊಂಡು ನಿಂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಅಗಸ್ತ್ಯ ಸರ್ ಅಂತ ಜೋರಾಗಿ ಕಿರುಚಿದಂಗಾಗುತ್ತೆ. ಕಾವೇರಿಯವರು ಬಂದು ಹಿಂದೆ ನಿಂತ್ಕೊಂಡಿರ್ತಾರೆ. ಅವಾಗ ಶಾಕ್ ಆಗ್ತಾನೆ ಅಗಸ್ತ್ಯ. ಶಾಕಾಗಿ ನೋಡ್ತಾನೆ. ಅಗಸ್ತ್ಯ ಸರ್, ಯಾಕೆ ಈ ರೀತಿ ಮಾಡಿದ್ರಿ ನೀವು? ಯಾಕೆ ಈ ರೀತಿ ಮಾಡಿದ್ರಿ? ನಾನು ನನ್ನ ಮಗು ಯಾಕೆ ಈ ರೀತಿ ಮಾಡಿದ್ರಿ ನೀವು ಅಂತ ಕಾವೇರಿಯವರು ಅಳ್ತಾ ಅಗಸ್ತ್ಯ ಅವರಿಗೆ ಕೇಳ್ತಾ ಇರ್ತಾರೆ. ಅಗಸ್ತ್ಯ ಅವರು ಕಾವೇರಿನ ನೋಡ್ತಾ ನೋಡ್ತಾ ಹಾಗೆ ಮುಂದೆ ಬರ್ತಾರೆ. ಕಾವೇರಿ ಹತ್ರ ಇರೋಲ್ಲಿ ನಿಧಾನವಾಗಿ ಹೆದರ್ಕೊಂಡು ಭಯದಿಂದ ಕಾವೇರಿ ಹತ್ರ ಬರ್ತಾರೆ ಅಗಸ್ತ್ಯ. ನೀನು ನೀನು ಅಂತ ಬೆಟ್ಟನ್ನು ತೋರಿಸ್ತಾ ಇರ್ತಾರೆ ಕಾವೇರಿಯವರಿಗೆ. ಬೆಟ್ಟನ್ನು ತೋರಿಸ್ತಾ ಇರ್ತಾರೆ. ಆಗ ಅಲ್ಲಿ ಅಜ್ಜಿಯವರು ಪ್ರಮೋದಾದೇವಿಯವರು ಕಾಫಿಯನ್ನು ತೆಗೆದುಕೊಂಡು ಬಂದಿರ್ತಾರೆ. ಏಯ್, ಏನಾಯಿತು ನಿನಗೆ? ಎಷ್ಟು ಸರಿ ಕೂಗ್ಬೇಕು ನಾನು? ಯಾಕೆ ಬೆವರ್ತಾ ಇದೆಯಾ? ಯಾಕೆ ಕೈಯೆಲ್ಲ ಶೇಕ್ ಆಗ್ತಾ ಇದೆ? ಏನಾಯಿತು ಹೇಳು ಅಂತ ಅಜ್ಜಿ ಅಗಸ್ತ್ಯ ಅವರಿಗೆ ಕೇಳ್ತಾ ಇರ್ತಾರೆ. ಏನಿಲ್ಲ ಪಮ್ಮಿ, ಅದು ಕಾವೇರಿಯವರು ಕಾಣ್ತಾ ಇರಲಿಲ್ಲಲ್ಲ, ಹಾಗಾಗಿ ನಾನು ಟೆನ್ಸ್ ಆಗ್ಬಿಟ್ಟಿದ್ದೀನಿ ಅಂತ ಅಗಸ್ತ್ಯ ಹೇಳ್ತಾನೆ. ನನಗೂ ಅದೇ ಬೇಜಾರಾಗ್ತಾ ಇರೋದು, ನಿನ್ನ ಜೊತೆ ಇದ್ದವಳು ಈಗಿಲ್ಲ ಅಂದರೆ ಏನು ಅರ್ಥ ಅದು ಅಂತ ಪ್ರಮೋದಾದೇವಿಯವರು ಕೇಳ್ತಾರೆ. ಯಾಕೆ ಎಷ್ಟೊಂದು ಬೆವರ್ತಾ ಇದೀಯಾ ನೀನು, ಏನಾಯಿತು ಅಂತ ಪ್ರಮೋದಾದೇವಿಯವರು ಕೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅಗಸ್ತ್ಯ ಅವರು ಹೋದ ನಂತರ ಫೋಟೋವನ್ನು ನೋಡ್ತಾ ಇರ್ತಾರೆ. ಫೋಟೋ ನೋಡಿದಾಗ ಮತ್ತೆ ಅಗಸ್ತ್ಯ ಸರ್ ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕೇಳುತ್ತೆ ಅಗಸ್ತ್ಯನಿಗೆ. ಹಾಗಾಗಿ ಅಲ್ಲೇ ಕಾಫಿಯನ್ನು ಬಿಟ್ಟು ಕೆಳಗಡೆ ನೆಲ ನೋಡ್ತಾ ಇರ್ತಾನೆ. ಅಜ್ಜಿಯವರು ಬಂದು ಕುತ್ಕೊಂಡಿರ್ತಾರೆ. ಕಾಫಿ ಕೊಡೋದಕ್ಕೆ ನೇತ್ರ ತೆಗೆದುಕೊಂಡು ಬಂದಿರ್ತಾರೆ. ನನಗೆ ಬೇಡ, ಅವ್ರಿಗೆ ಕೊಡು ಅಂತ ನೇತ್ರಾಗೆ ಅಜ್ಜಿ ಹೇಳ್ತಾರೆ. ಶಶಿಯವರು ಕೂಡ ಬರ್ತಾರೆ. ಶಶಿಯವರು ಹೊರಗಡೆ ಅಜ್ಜಿ ಎಲ್ಲ ಕುತ್ಕೊಂಡಿರ್ತಾರಲ್ಲ, ರವಿ ಆಮೇಲೆ ಅಂಬಿಕಾ ಕಾಫಿ ಕುಡಿತಾ ಇರ್ತಾರೆ. ಏಯ್, ನಿಮಗೆ ಇದು ಸೂಕ್ಷ್ಮ ತಿಳಿತಾ ಇಲ್ಲ, ನಿಮಗೆ ಇಷ್ಟು ಸಂತೋಷನ ನಿಮಗೆ ಅಂತ ಶಶಿಯವರು ಅಂಬಿಕಾಗೆ ಹೇಳ್ತಾ ಇರ್ತಾನೆ. ಏನಾಯಿತು, ಯಾರೂ ಮನೇಲಿ ಕಾಣ್ತಾ ಇಲ್ಲ ಅಂತ ನಾನು ಯಾಕೆ ಟೆನ್ಸ್ ಆಗಬೇಕು, ಕಾಫಿನೂ ಕುಡಿಬಾರ್ದು ಅಂತ ರವಿ ಅವರು ಹೇಳ್ತಾರೆ. ಯಾಕೂ ಇಲ್ಲ, ಏನೂ ಇಲ್ಲ ಅಂತ ಅಂಬಿಕಾ ಅವರು ಹೇಳ್ತಾರೆ. ಕಡೆಗೆ ಅಗಸ್ತ್ಯನ ಕರ್ಕೊಂಡು ಶಶಿಯವರು ಬಾ ಹುಡ್ಕೊಂಡು ಬರೋಣ, ಕಾರಲ್ಲಿ ನಿಲ್ಲಿಸಿದ್ದೆ ಅಲ್ಲಿಗೆ ನಾನು ಬರ್ತೀನಿ ಬಾ ಅಂತ ಅಗಸ್ತ್ಯನ ಕರ್ಕೊಂಡು ಹೋಗ್ತಾರೆ.
ಅಜ್ಜಿ ಅಲ್ಲೇ ಸೋಫಾದ ಮೇಲೆ ಕುತ್ಕೊಳ್ತಾರೆ. ಕುತ್ಕೊಂಡ ನಂತರ ಅಂಬಿಕಾ ಮತ್ತು ರವಿ ಅವರು ಹೋಗಿ ಕಾಫಿಯನ್ನು ತೆಗೆದುಕೊಂಡು ಬರ್ತಾರೆ. ನೇತ್ರ ಹಾಲು ತೆಗೆದುಕೊಂಡು ಬರ್ತಾರೆ. ಹಾಲು ತೆಗೋ ಅಮ್ಮ ಅಂತ ರವಿ ಅವರು ಹೇಳ್ತಾರೆ. ಬೇಡ, ನನಗೆ ಕಾವೇರಿ ಬರೋ ತನಕ ಏನು ಬೇಡ ಅಂತ ಅಜ್ಜಿ ಹೇಳ್ತಾರೆ. ಅಗಸ್ತ್ಯ ಮತ್ತು ಶಶಿಯವರು ಬರ್ತಾರೆ. ಅಗಸ್ತ್ಯ ಎಲ್ಲಿ ಕಾವೇರಿ, ಕಾವೇರಿಯಲ್ಲಿ ಅಂತ ಅಗಸ್ತ್ಯನ ಕುತ್ತಿಗೆ ಪಟ್ಟೆಯನ್ನು ಹಿಡಿದು ಕೇಳ್ತಾ ಇರ್ತಾರೆ. ಅಂಬಿಕಾ ದಿಟ್ಟಿಸಿ ನೋಡ್ತಾ ಇರ್ತಾಳೆ ಅಜ್ಜಿನ. ಅಂಬಿಕಾಗೆ ಖುಷಿ, ಆದರೂ ಅಗಸ್ತ್ಯ ಎಲ್ಲಿ ಕಾವೇರಿ ಅಂತ ಅಗಸ್ತ್ಯ ಅವರಿಗೆ ಅಂಬಿಕಾ ಅವರು ಕೇಳ್ತಾರೆ. ಇಲ್ಲ ಬೇಡ, ತಡ ಮಾಡೋದು ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂದ ತಕ್ಷಣ ಅಗಸ್ತ್ಯ ಮತ್ತಷ್ಟು ಬೆವರ್ತಾನೆ. ಇಲ್ಲ, ನನಗೆ ಕಾವೇರಿ ಕಾಣಿಸ್ಬೇಕು, ನನಗೆ ಗೊತ್ತಾಗಬೇಕು, ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಅಮ್ಮ ಬೇಡಮ್ಮ, ನಾನು ಬೇಡ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಕಂಪ್ಲೇಂಟ್ ಕೊಡೋಣ ಬನ್ನಿ ಅಂತ ಹೇಳ್ತಾರೆ. ಆಯ್ತಮ್ಮ, ನೀನು ಬರೋದು ಬೇಡ, ನಾನು ಅಗಸ್ತ್ಯನ ಕರ್ಕೊಂಡು ಹೋಗ್ತೀನಿ ಅಂತ ಶಶಿ ಅವರು ಅಗಸ್ತ್ಯನ ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ. ಅಗಸ್ತ್ಯ ಬೇಡ ಅಂತ ಹೇಳಿರ್ತಾನೆ, ಆದರೂ ಇಲ್ಲೇ ನಿಂತ್ಕೊ, ನಾನು ಟೆನ್ಸ್ ಆಗಬೇಡ, ನಾನು ಕಾರನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಬರ್ತಾರೆ ಶಶಿ ಅವರು ಕಾರನ್ನು ತೆಗೆದುಕೊಂಡು ಬಂದು ಅಲ್ಲಿ ಬಂದು ನಿಲ್ತಾ ಇದ್ದಾರೆ. ಏ ಯಾಕೋ ಬೆವರ್ತಾ ಇದೆಯಾ, ಯಾಕೆ ಬೇಜಾರಾಗ್ತಾ ಇದೆಯಾ, ಯಾಕೆ ಏನೋ ಒಂಥರ ಕಾಣ್ತಾ ಇದೆಯಲ್ಲ ನೀನು ಅಂತ ಕೇಳ್ತಾರೆ. ಹೆದರ್ಕೋಬೇಡ, ಕಾವೇರಿಯವರು ಪೊಲೀಸವರು ಹುಡುಕೊಡ್ತಾರೆ ಅಂದಾಗ ಅಗಸ್ತ್ಯ ಮತ್ತಷ್ಟು ಹೆದರ್ಕೊಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.